ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಎರಡು ಪಾಯಿಂಟ್ ಸೊನ್ನೆ ಕುರಿತು ಚಿಕ್ಕಮಗಳೂರಿನಲ್ಲಿ ನಿನ್ನೆ ವಿಚಾರ ಸಂಕಿರಣ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಖ್ಯಾತ ಆರ್ಥಿಕ ತಜ್ಞ ವಿಶ್ವನಾಥ್ ಭಟ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರಕು ಮತ್ತು ಸೇವೆಗಳ ಮೇಲಿನ ಶುಲ್ಕವನ್ನು ಕೇಂದ್ರ ಸರ್ಕಾರ ಇಳಿಕೆ ಮಾಡಿದ್ದು, ಜಿಎಸ್ಟಿ ಎರಡು ಪಾಯಿಂಟ್ ಸೊನ್ನೆ ಜಾರಿ ಬಳಿಕ ಆಗಿರುವ ಬದಲಾವಣೆಗಳ ಕುರಿತು ಜನರಿಗೆ ತಿಳಿಸಬೇಕಿದೆ ಎಂದರು.
ನಮಗಿದೆ. ನಾವು ಮೊನ್ನೆ ನಮ್ಮ ಕುಂದಾಪುರದಲ್ಲಿ, ಉಡುಪಿಯಲ್ಲಿ, ಕಾರ್ಕಳದಲ್ಲಿ ಪೇಟೆ ಪೇಟೆಯಲ್ಲಿ ನಾವು ಹೋಗಿ ಜಿ ಎಸ್ ಟಿ ದರ ಕಡಿಮೆ ಆಗಿದೆ ಅಂತೇಳಿ ಖರೀದಿ ಮಾಡುವ ಸಂದರ್ಭದಲ್ಲಿ ನಾವು ಖರೀದಿ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಾಗ ಅಲ್ಲಿರುವಂಥ ಸ್ತ್ರೀ ಶಕ್ತಿ ಸಂಘದವರು ಉಳಿದವರೆಲ್ಲರೂ ಕೂಡ ನಮ್ಮನ್ನು ನೋಡಿ, ಹೌದು ಇಷ್ಟು ಕಡಿಮೆ ಆಯ್ತು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಅಂತ.
ಸಿಟಿ ರವಿ, ಜಿಎಸ್ಟಿ ಜಾರಿ ಬಳಿಕ ದೇಶದಲ್ಲಿ ಈ ಹಿಂದೆ ಜಾರಿಯಲ್ಲಿದ್ದ ಅನೇಕ ತೆರಿಗೆಗಳನ್ನು ರದ್ದು ಮಾಡುವ ಮೂಲಕ ಜನಸಾಮಾನ್ಯರ ಬದುಕಿಗೆ ಅನುಕೂಲ ಕಲ್ಪಿಸಲಾಗಿದೆ.
ಆದರೆ ಹಂತ ಹಂತವಾಗಿ
ಜಿಎಸ್ಟಿ ಆರಂಭದಲ್ಲಿದ್ದ ತೊಡಕುಗಳು ಈಗ ನಿವಾರಣೆಗೊಂಡಿವೆ ಎಂದು ತಿಳಿಸಿದರು.
ಗ್ರಾಹಕರಿಗೂ ಹೊರೆಯಾಗದೆ ತೆರಿಗೆ ವಂಚಕ ವಂಚನೆಯನ್ನು ಕಡಿಮೆ ಮಾಡ್ತಾ, ಭ್ರಷ್ಟಾಚಾರವನ್ನು ನಿಯಂತ್ರಿಸ್ತಾ ನಾವು ಜಿ ಎಸ್ ಟಿ ತನ್ನದೇ ಆದಂಥ ದಾಪುಗಾಲನ್ನು ಇಡ್ತಾ ಇದೆ.
ಸರ್ಕಾರ ಈಗಲೂ ಆ ಮಟ್ಟದ
ವಿಶ್ವನಾಥ್ ಭಟ್, ಈ ಹಿಂದಿನ ಸರ್ಕಾರ ವಿಶ್ವದಲ್ಲಿಯೇ ಅತಿ ಹೆಚ್ಚು ಆದಾಯ ತೆರಿಗೆಯನ್ನು ವಿಧಿಸಿತ್ತು. ಆದರೆ ಪ್ರಧಾನಿ narendra modi ಸರ್ಕಾರ ಗೃಹೋಪಯೋಗಿ ವಸ್ತುಗಳ ಮೇಲಿನ ತೆರಿಗೆ ಶೇಕಡ ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಇಳಿಕೆ ಮಾಡುವ ಮೂಲಕ ಮಧ್ಯಮ ವರ್ಗದ ಜನರ ಮಹತ್ವಾಕಾಂಕ್ಷೆಗಳನ್ನು ಸಾಕಾರಗೊಳಿಸಲು ಕೇಂದ್ರ ಸರ್ಕಾರ ಸಂಪೂರ್ಣ ಬೆಂಬಲ ನೀಡಿದೆ ಎಂದು ಹೇಳಿದರು.
ಹದಿನೆಂಟು ಪರ್ಸೆಂಟಿಗೆ ಒಂದೇ ಬಾರಿಗೆ ಇಳಿಸುವ ಮೂಲಕ ಮಧ್ಯಮ ವರ್ಗದವರ ಈ ಮಹತ್ವಾಕಾಂಕ್ಷೆಗಳನ್ನು ಸಾಕಾರಗೊಳಿಸಲಿಕ್ಕೆ ಮೋದಿ ಸರ್ಕಾರ ಪೂರ್ಣ ಸಹಕಾರ ಕೊಟ್ಟಿದೆ ತಾಯಿ, ಪೂರ್ಣ ಸಹಕಾರ ಕೊಟ್ಟಿದೆ.